ಹಾಯ್ ಫ್ರೆಂಡ್ಸ್, ನಮಸ್ತೆ. ಭಾರ್ಗವಿ ಎಲ್ ಎಲ್ ಬಿ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ವಿಕ್ರಮ್ ತಂದೆ ಕಾರಿಂದ ಕೆಳಗಿಳಿತಾರೆ. ಆಗ ಮೀಡಿಯಾದವರು ಬಂದು, ಏನು ಸರ್ ನಿಮ್ಮ ಮಗನ ಅರೆಸ್ಟ್ ಮಾಡ್ತಾ ಇದ್ದಾರೆ, ಇದಕ್ಕೆ ನೀವೇನು ಹೇಳ್ತೀರಾ, ಎಲ್ಲರೂ ರಾಜಕೀಯ ಸಪೋರ್ಟ್ ಇದೆ ಅಂತ ಹೇಳ್ತಾ ಇದ್ದಾರೆ ಅಂತ ಕೇಳಿದಾಗ, ಒಂದು ವೇಳೆ ನನ್ನ ಮಗ ತಪ್ಪು ಮಾಡಿದರೆ ಶಿಕ್ಷೆ ಆಗಲೇಬೇಕು, ನಾನು ಯಾವಾಗಲೂ ನ್ಯಾಯದ ಪರನೇ ಇರ್ತೀನಿ, ಜೈ ಹಿಂದ್, ಜೈ Karnataka ಮಾತೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಒಳಗಡೆಯಿಂದ ಅರೆಸ್ಟ್ ಮಾಡ್ಕೊಂಬರೋ ಮಗನ ನೋಡಿ ತುಂಬಾ ಟೆನ್ಷನ್ ಮಾಡಿಕೊಂಡು ಒಳಗಡೆ ಹೋಗ್ತಾರೆ. ಆಗ ಮಗ ಎಷ್ಟು ಕೂಗಿದ್ರು ಕೂಡ ಅವರು ತಿರುಗೂ ನೋಡಲ್ಲ. ಈ ಕಡೆ ಭಾರ್ಗವಿ ಮನೆಗೆ ಬರ್ತಾಳೆ. ಆಗ ಸಂಧ್ಯಾಳ ತಾಯಿನ ನೋಡಿ, ಯಾಕಮ್ಮ ಇಲ್ಲಿ ಕೂತಿದ್ದೀರಾ, ನೀವು ಊಟ ಮಾಡಿದ್ರಾ ಅಂತ ಕೇಳ್ತಾಳೆ. ಆಗ ಸರಿ ಅಮ್ಮ ಆಯಿತು, ಆದರೆ ಸಂಧ್ಯನ ಏನಾದರೂ ಗೊತ್ತಾಯ್ತಾ, ಅವಳು ಎಲ್ಲಿದ್ದಾಳೋ ಏನೋ ಅಂತ ತುಂಬ ಚಿಂತೆ ಮಾಡ್ತಾಳೆ. ಆಗ ಭಾರ್ಗವಿ, ನೀವೇನು ತಲೆ ಕೆಡಿಸ್ಕೋಬೇಡಿ ಅಮ್ಮ, ನಾನಿದ್ದೀನಲ್ಲ, ನನ್ನ ಸಂಧ್ಯನ ಹುಡುಕಿ ಹುಡುಕ್ತೀನಿ ಅಂತ ಹೇಳ್ತಾಳೆ. ಭಾರ್ಗವಿ ಕೋರ್ಟಿಂದ ತುಂಬಾ ಫೈಲ್ನ ಮನೆಗೆ ತಂದಿರ್ತಾಳೆ. ಅದನ್ನು ನೋಡಿ ತಾಯಿ ಕೇಳ್ತಾಳೆ, ಯಾಕಮ್ಮ ಇಷ್ಟೊಂದೆಲ್ಲ ಫೈಲ್ ತಂದಿದ್ದೀಯಾ ಅಂತ ಕೇಳಿದಾಗ, ಇಲ್ಲಮ್ಮ, ಹೇಗಾದರೂ ಮನೆ ಖರ್ಚಿಗೆ ದುಡ್ಡಿಲ್ಲಲ್ಲ, ಅದಕ್ಕೆ ಇವನ್ನೆಲ್ಲ ತೊಗೊಂಡು ಬಂದೆ, ನಾನು ಇವತ್ತು ನೈಟೇ ಎಲ್ಲ ಕೆಲಸ ಮಾಡಿ ಮುಗಿಸ್ತೀನಮ್ಮ, ನೀನೇನೂ ಚಿಂತೆ ಮಾಡಬೇಡ ಅಂತ ಹೇಳ್ತಾಳೆ ಭಾರ್ಗವಿ. ಈ ಕಡೆ ಜೆ ಪಿ ಶ್ಯಾಮ್ನ ಕರೆದು, ಆ ಭಾರ್ಗವಿ ಸಂಧ್ಯನ ಹುಡ್ಕೋಕ್ಕಿಂತ ಮುಂಚೆ ಹುಡುಕಿ ಅವಳನ್ನ ಅಂತ ಹೇಳಿದಾಗ, ಎಲ್ಲಿ ಸರ್, ಅವಳೆಲ್ಲಿ ಹುಡ್ಕೋಕ್ಕಾಗತ್ತೆ, ಅವಳಿಗೆ ತಿನ್ನೋಕೆ ಗತಿ ಇಲ್ಲ, ದುಡ್ಡಿಗೋಸ್ಕರ ಪರದಾಡ್ತಿದ್ದಾಳೆ ಸಾರ್, ನೋಡಿ ಕೋರ್ಟಲ್ಲಿ ಎಲ್ಲರಿಗೂ ಫೈಲ್ ಕೇಳ್ತಾ ಇದ್ದಾಳೆ, ಟ್ರ್ಯಾಪ್ ಮಾಡಿಕೊಡ್ತೀನಿ ದುಡ್ಡು ಕೊಡಿ ಅಂತ, ಇಂಥವಳು ಹುಡುಕೋಕ್ಕಾಗತ್ತಾ ಅಂತ ಕೇಳಿದಾಗ, ಆ ವಿಡಿಯೋನ ನೋಡಿ ಅವಳು ನೀನು ಅಂದ್ಕೊಂಡಾಗೆ ಅಷ್ಟು ಸುಲಭದವಳಲ್ಲ, ಅವಳು ದುಡ್ಡಿಗೆ ಬೆಲೆ ಕೊಡೋಳಾಗಿದ್ದರೆ ಅವತ್ತೇ ನಾವು ಆಫರ್ ಕೊಟ್ಟಾಗ ದುಡ್ಡನ್ನ ಇಸ್ಕೋತಿದ್ಲು, ಅವಳು ತುಂಬಾ ಚಾಲೆಂಜ್ ಆಗಿ ಈ ಕೇಸ್ನ ತೊಗೊಂಡಿದ್ದಾಳೆ, ಈ ಕೆಲ್ಸಕ್ಕೆ ಬರೋದು ಉಳಿಯೋದನ್ನು ಮಾಡೋದು ಬಿಟ್ಟು ಮಾಡೋ ಕೆಲಸದ ಕಡೆ ಗಮನ ಕೊಡು ಅಂತ ಶ್ಯಾಮ್ನ ಬೈದು ಅಲ್ಲಿಂದ ಕಳಿಸ್ತಾರೆ. ಈ ಕಡೆ ಮನೇಲಿ ಬೃಂದ ಯಾವುದೋ ನೆಕ್ಲೆಸ್ ನೋಡ್ತಾ ನಿಂತ್ಕೊಂಡಿರ್ತಾಳೆ. ಹಾಗೆ ಚರಣ್ ಹೋಗಿ, ಅದನ್ನು ನೋಡಿದರೆ ಚೆನ್ನಾಗಿರಲ್ಲ, ಅದನ್ನು ಹಾಕ್ಕೋಬೇಕು, ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ನಾನು ತೊಡಸ್ಲಾ ಅಂತ ಹೇಳಿ ತೊಡ್ಸೋಕೆ ಹೋಗ್ತಾನೆ. ಆಗ ಬೃಂದನಿಗೆ ಇದು ನಿಜಾನಾ ಕನಸ ಅಂತ ಒಂದು ಕ್ಷಣ ಶಾಕ್ ಆಗುತ್ತೆ. ಆಗ ಚರಣ್, ಹೌದು ಇದು ನಿನ್ನ ಚೆನ್ನ ಕೊಳ್ಳಿಗೆ ಚೆನ್ನಾಗಿ ಕಾಣಿಸುತ್ತೆ, ಇದು ನೀನು ಹಾಕೋ ಅಂತ ಹೇಳಿದಾಗ, ನೀವು ಇಷ್ಟು ಬೇಗ ಬದಲಾಗಿದ್ರಾ, ಇದು ನೀವೇನಾ, ನೀವು ಆರಾಮಾಗಿದ್ದೀರಾ ತಾನೇ ಅಂತ ಕೇಳ್ತಾಳೆ ಬೃಂದ. ಆಗ ಚರಣ್, ಹೌದು ನಾನೇ, ನಿನಗೋಸ್ಕರ ನಾನು ಏನೆಲ್ಲ ಮಾಡಬೇಕಿತ್ತು ಅದನ್ನು ನಾನೇನು ಮಾಡೇ ಇಲ್ಲ, ನಿನ್ನ ಆಸೆನ ನಾನು ಈಡೇರಿಸ್ತೀನಿ, ನಿನ್ನ ಆಸೆ ಪ್ಯಾರಿಸ್ಗೆ ಹೋಗೋದು ಲಂಡನ್ಗೆ ಹೋಗೋದು ಅಲ್ವಾ, ನೀ ಖಂಡಿತ ಹೋಗೋಣ ಅಂತ ಹೇಳಿದಾಗ ಬೃಂದ ತುಂಬ ಖುಷಿಯಿಂದ, ಹೌದಾ ಹೋಗೋಣ ರೀ, ಬಟ್ಟೆ ಎಲ್ಲ ಶಾಪಿಂಗ್ ಮಾಡೋಣ, ಚಂಡಲೆಲ್ಲ ಶಾಪಿಂಗ್ ಮಾಡೋಣ ಅಂತ ಹೇಳಿದಾಗ, ಅದಕ್ಕಿಂತ ಮುಂಚೆ ಒಂದು ಪೇಪರ್ ಕೊಡ್ತೀನಿ, ಅದಕ್ಕೆ ಸೈನ್ ಮಾಡು ಅಂತ ಹೇಳಿ ಡಿವೋರ್ಸ್ ಪೇಪರ್ನ ಬೃಂದಾನ ಕೈಗಿಟ್ಟಾಗ ಬೃಂದ ಒಂದು ಕ್ಷಣ, ಏನ್ರಿ ಇದು, ಏನು ಕೊಡ್ತಾ ಇದ್ದೀರಾ ಅಂತ ಕೇಳಿದಾಗ, ಡ್ರಾಮಾ ಎಲ್ಲ ಆಡೋದು ಬಿಡು, ಪ್ಯಾರಿಸು ಈ ಲಂಡನ್ಗೂ ಹೋಗು, ಆದರೆ ನನ್ನ ಜೊತೆಗಲ್ಲ ಅಂತ ಹೇಳಿದಾಗ, ಏನ್ರಿ ಈ ಥರ ಮಾತಾಡ್ತಾ ಇದ್ದೀರಾ, ನನ್ನ ಡ್ರೀಮು ನಿನ್ನ ಜೊತೆ ಬಾಳೋದು ಅಂದಮೇಲೆ ನಿನ್ನ ಜೊತೆಗೆ ನಾನು ಇರ್ತೀನಿ ಅಂತ ಹೇಳಿದಾಗ, ಡ್ರಾಮಾ ಎಲ್ಲ ಆಡೋಕೆ ಹೋಗಬೇಡ, ಇನ್ನೂ ಹದಿನೈದು ದಿನ ಟೈಮ್ ಕೊಡ್ತೀನಿ, ಅಷ್ಟರಲ್ಲಿ ಈ ಪೇಪರ್ಗೆಲ್ಲ ಸೈನ್ ಮಾಡಿಡು ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ ಚರಣ್. ಈ ಕಡೆ ಭಾರ್ಗವಿ ಊಟ ಇಲ್ಲದೆ ನೀರು ಕುಡಿತಾ ಇರ್ತಾಳೆ. ಅದನ್ನು ಕಂಡು ಅಮ್ಮ ಬಂದು, ತಗೊಳ್ಳೆ ಈ ಓಲೆನ, ಈ ಓಲೆ ಯಾಕೋ ನಂಗೆ ಸರಿ ಬರ್ತಾ ಇಲ್ಲ, ಇದನ್ನು ಅಡ ಇಟ್ಟು ಎರಡು ತಿಂಗಳಿಗಾಗೋಷ್ಟು ಮನೆ ಖರ್ಚನ್ನು ನಿಭಾಯಿಸು ಅಂತ ಕೊಟ್ಟಾಗ, ಏನಮ್ಮ ಈ ಥರ ಹೇಳ್ತಾ ಇದೀಯಾ, ನಿನ್ನ ಓಲೆನ ನಾನು ತಗೊಳ್ಳೋದಾ, ಬೇಡಮ್ಮ, ಇರೋದು ನಿನ್ನ ಹತ್ರ ಇದೊಂದೇ ಓಲೆ, ಇದನ್ನು ಕೊಟ್ಟು ಏನು ಮಾಡ್ತೀಯಾ ಅಂತ ಹೇಳಿದಾಗ, ಇಲ್ಲಮ್ಮ, ಚಿನ್ನ ಮಾಡಿಸೋದೇ ನಾವು ಕಷ್ಟಕ್ಕಾಗಬೇಕು ಅಂತ, ಅಂಥ ಚಿನ್ನ ಯಾಕೆ ಬೇಕು, ಹೋಗು ಪರವಾಗಿಲ್ಲ, ಈ ಓಲೆನ ಇಟ್ಟು ಹಣ ತಗೋ ಅಂತ ಹೇಳಿ ಅಮ್ಮ ಆ ಓಲೆನ ಭಾರ್ಗವಿ ಹತ್ರ ಕೊಡ್ತಾಳೆ. ಈ ಕಡೆ ಬೃಂದ ಊಟ ಮಾಡ್ತಾ ಡೈನಿಂಗ್ ಟೇಬಲ್ ಮೇಲೆ ಕೂತಿರ್ತಾಳೆ. ಆಗ ಸಡನ್ಲಿ ಅಲ್ಲಿ ನಿರ್ಮಲ ಬಂದು, ಬೃಂದ ಊಟ ಮಾಡ್ತಿದ್ದೀಯಾ, ಚೆನ್ನಾಗಿ ತಿನ್ನು ಚೆನ್ನಾಗಿ ತಿನ್ನು ಅಂತ ಹೇಳಿದಾಗ ಒಂದು ಕ್ಷಣ ಶಾಕ್ ಆಗುತ್ತೆ ಬೃಂದಂಗೆ. ಯಾಕೆ ಇವತ್ತು ಅತ್ತೆ ಈ ಥರ ಮಾತಾಡ್ತಾ ಇದ್ದೀರಾ ಅಂತ ಕೇಳಿದಾಗ, ಇಲ್ಲಮ್ಮ, ಇನ್ನೂ ಹದಿನೈದು ದಿವಸ ತಾನೇ ನೀನು ಇಲ್ಲಿರೋದು, ಆಮೇಲೆ ನಿನಗೆ ಈ ಥರ ಊಟ ಎಲ್ಲ ತಿನ್ನೋಕ್ಕಾಗಲ್ವಲ್ಲ, ನಿನಗೆ ಹಪ್ಪಳ ಇಷ್ಟ ಅಲ್ವಾ, ತಗೋ ನಾನೇ ಹಾಕ್ತೀನಿ ಅಂತ ಹಾಕಕ್ಕೆ ಹೋಗ್ತಾಳೆ. ಅದನ್ನು ಕೇಳಿ ಒಂದು ಕ್ಷಣ ಶಾಕ್ ಆಗುತ್ತೆ ಬೃಂದನ್ಗೆ. ಪಾಪ, ಇಷ್ಟು ದಿನ ಎಷ್ಟು ಚೆನ್ನಾಗಿದ್ದೆ, ಇನ್ಮೇಲೆ ಎಲ್ಲಿರ್ತೀಯೋ ಏನೋ, ಇನ್ನು ಹದಿನೈದು ದಿವಸ ಆದಮೇಲೆ ನನ್ನ ಮಗ ನಿನಗೆ ಡ್ರೈವರ್ಸ್ ಡೈವರ್ಸ್ ಕೊಡ್ತಾನಲ್ವಾ, ಅವಾಗ ಏನು ಗತಿ ನಿಂದು? ನಾನಂದರೆ ಏನು ಅಂದ್ಕೊಂಡೀಯ, ಈ ನಿರ್ಮಲಾ ಪಾಟೀಲ್ ಅಂದರೆ ಸುಮ್ಮನೆನಾ, ನನ್ನ ಎದುರು ಹಾಕ್ಕೊಂಡು ಈ ಮನೇಲಿ ನಿನಗೆ ಇರೋಕ್ಕಾಗತ್ತಾ ಅಂತ ಹೇಳ್ತಾಳೆ ನಿರ್ಮಲಾ. ಈ ಕಡೆ ಶ್ಯಾಮ್ಗೆ ಕಾಲ್ ಮಾಡಿ, ಭಾರ್ಗವಿ ಸಂಧ್ಯನ ಎಲ್ಲಿಟ್ಟಿದೀಯಾ, ಅವಳನ್ನೇನು ಮಾಡಿದೀಯಾ, ಕೇಸ್ ಆಡೋಕ್ಕಾಗಲ್ಲ ಅಂತ ಅವಳನ್ನ ಕಿಡ್ನಾಪ್ ಮಾಡಿಸ್ತೀರಾ ಅಂತ ಹೇಳಿದಾಗ, ಶ್ಯಾಮ್ ಅವಳೆಲ್ಲಿ ಹೋಗಿ ಸತ್ತಿರ್ಬೇಕು ನನಗೇನು ಗೊತ್ತು ಅಂತ ಕೇಳಿದಾಗ, ಸತ್ತೋದ್ಲಾ ಅಂದರೆ ಅವಳನ್ನ ಸಾಯಿಸ್ಬಿಟ್ರಾ ಅಂತ ಕೇಳಿದಾಗ, ನಾನೆಲ್ಲಿ ಸಾಯಿಸಲಿ, ನಾನು ಬರೀ ಬಾಯಿ ಮಾತಿಗೆ ಹೇಳಿದ್ದು ಅಂತ ಹೇಳಿದಾಗ, ಭಾರ್ಗವಿ ಅವಳಿಗೇನಾದರೂ ಆದರೆ ನೀವು ಯಾರೂ ನಾನು ಸುಮ್ಮನೆ ಬಿಡಲ್ಲ ಅಂತ ವಾರ್ನ್ ಮಾಡ್ತಾಳೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡಾಗುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.